Hello guys, welcome back to my channel. After long time ವೀಡಿಯೋಸ್ಗಳನ್ನ upload ಮಾಡ್ತಿದ್ದೀನಿ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ನಾನು ವೀಡಿಯೋಸ್ಗಳನ್ನ ಅಪ್ಲೋಡು ಮಾಡ್ತೀನಿ ಗೈಸ್. ತುಂಬ ಒಂದು ಸ್ವಲ್ಪ ಲಿಟಿಲ್ ಬ್ಯುಸಿ ಅಂತ ಹೇಳಿದ್ನಲ್ಲ, ಅದಾಗ್ಬಿಟ್ಟಿದ್ದೆ. ಸೊ ಇವತ್ತು ನಾ ವ್ಲಾಗು ಇಲ್ಲಿ ವ್ಲಾಗ್ನಲ್ಲಿ ಏನಿರುತ್ತೆ, ಇವತ್ತಿನ ವ್ಲಾಗ್ನಲ್ಲಿ ಏನಿರುತ್ತೆ ಅಂತ ಕೇಳಿದ್ರೆ, ಇವತ್ತು ಕಂಪ್ಲೀಟ್ ರಾಘವೇಂದ್ರ ಸ್ವಾಮಿ ಗುರುಗಳ ಬಗ್ಗೆನೇ ಆಗಿರುತ್ತೆ. ಗೊತ್ತಿಲ್ಲ, ಇದೇ ಫಸ್ಟ್ ಟೈಮು ನಾನು ನಮ್ಮ ಮನೆಗೆ ರಾಘವೇಂದ್ರ ಸ್ವಾಮಿ ಫೋಟೋಸ್ನ ತಗೊಂಡು ಬರ್ತಿರೋದು. ಎಲ್ಲ ಪ್ರತಿಯೊಬ್ಬರು ಇಂಥವ್ರು ರಾಘವೇಂದ್ರ ಸ್ವಾಮಿಗಳ ಗುರುಗಳ ಭಕ್ತರು ಭಕ್ತರು ಇಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಬ್ಬರೂ ಗುರುಗಳನ್ನ ಪೂಜೆ ಮಾಡ್ತಾನೇ ಇರ್ತಾರೆ. ಸೊ ನನಗೆ ಯಾಕೆ ಪೂಜೆ ಮಾಡಬೇಕು ಅನ್ನಿಸ್ತು, ಯಾಕೆ ಏನು ಎತ್ತ, ಸಡನ್ನಾಗಿ ಯಾಕೆ ನಾನು ಫೋಟೋವನ್ನ ತಗೊಂಡು ನಾನೇ ಪೂಜೆ ಮಾಡಬೇಕು ಅಂತ ಅನ್ನಿಸ್ತು ಅನ್ನೋದಕ್ಕೆ ಒಂದು ಸ ಚಿಕ್ಕ ಪುಟೆ ಪುಟೇಣಿದು ಪಿಟೆ ಪಿಟಾಣಿದಾಗಿ ಹೇಳ್ತೀನಿ ಗೈಸ್ ಏನು ಅಂತ. ಈ ವ್ಲಾಗ್ನಲ್ಲಿ ಕಂಟಿನ್ಯೂಸ್ ಆಗಿ ನೋಡಿ ಯಾಕೆ ನಾನು ಗುರುಗಳನ್ನ ಪೂಜೆ ಮಾಡಬೇಕು ಅನ್ನಿಸ್ತು ಅಂದ್ಬಿಟ್ಟು ನಾನು ಕಂಪ್ಲೀಟಾಗಿ ಹೇಳ್ತೀನಿ. ಸೊ ನಾವಿವಾಗ ಮನೇಲಿ ಪೂಜೆ ಎಲ್ಲವೂ ಕೂಡ ಮುಗಿಸ್ಕೊಂಡೆ. ಸೊ ನಾವಿವಾಗ photo ಅಂಗಡೀಲಿ ನಾವಿನ್ನೂ ಮನೆಗೆ ಫೋಟೋನ ತಗೊಂಡು ಬಂದಿಲ್ಲ. ಯಾಕೆ ಅಂದರೆ ಏನಪ್ಪ ಯಾಕೆ ಅಂದರೆ ಇದೇ ಫಸ್ಟ್ ಟೈಮು photo ತಗೊಂಡು ಬರ್ತಿರೋದ್ರಿಂದ ನಮ್ಮ ಪುಟಾಣಿದೊಂದು ಸ್ವಲ್ಪ ಇದು ಗೈಸ್ ತೀಟೆ. ಇದೇ ಫಸ್ಟ್ ಟೈಮು ಮನೆಗೆ ಫೋಟೋನ ತಗೊಂಡು ಬರ್ತಿರೋದ್ರಿಂದ ಗುರುಗಳ ಸನ್ನಿಧಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ತೊಗೊಂಡು ಬರೋಣ, ತೊಗೊಂಡು ಬರಬೇಕು ಅಂತ ಯಾರೋ ಹೇಳಿದ್ರು. ಸೊ ಅದನ್ನೇ ನಾನು ಕೂಡ ಅದನ್ನೇ ಫಾಲೋ ಮಾಡ್ತಾಯಿದ್ದೀನಿ. ಸೊ ಓಕೆ ಗೈಸ್, ನೆಕ್ಸ್ಟು ಸಿಗ್ತೀನಿ. ಈ ವ ಈ ವ್ಲಾಗ್ನ ಕಂಟಿನ್ಯೂ ಆಗಿ ಫುಲ್ಲು ನೋಡಿ. ಮನೆಗೆ ರಾಘವೇಂದ್ರ ಸ್ವಾಮಿಗಳ ಫೋಟೋನ ಫಸ್ಟ್ ಟೈಮು ತರಬೇಕಾದ್ರೆ ಯಾವ ರೀತಿ ನಾವು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕು, ಏನೇನೆಲ್ಲ ಮಾಡಬೇಕು ಅನ್ನೋದು ಕೂಡ ನಾನು ಇದರಲ್ಲಿ ಶೇರ್ ಮಾಡ್ತೀನಿ. ನಿಮ್ಮ ಎಲ್ರಿಗೂ ಯೂಸ್ ಆಗ್ಬೋದು. ಕೆಲವೊಬ್ಬರಿಗೆ ಆಲ್ರೆಡಿ ಎಲ್ಲರೂ ಮಾಡ್ತಿರ್ತಾರೆ, first tym ಏನಾದರೂ ಮಾಡೋರಿಗೆ ಇದು ಯೂಸ್ ಆಗ್ಬೋದು ಅಂತ ನಾನು ಈ ಒಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ. ನಾವು ಫೋಟೋನ ಮನೆಗೆ ತರೋದಕ್ಕೂ ಮುಂಚೆ ಗಣೇಶನಿಗೆ ನಾವು ಪೂಜೆನ ಸಲ್ಲಿಸಬೇಕಾಗತ್ತೆ ಮನೆಯಲ್ಲಿ. ಯಾಕೆ ಅಂದರೆ ಇದೇ ಫಸ್ಟ್ ಟೈಮು ಗಣೇಶ ಸಾರಿ ಗುರುಗಳನ್ನ ನಾವು ಮನೆಗೆ ತರ್ತಿರೋದ್ರಿಂದ ಯಾವುದೇ ವಿಘ್ನಗಳಾಗ್ದಂಗೆ photo ಸರಾಗವಾಗಿ ನಮ್ಮ ಮನೆ ತಲುಪಲಿ ಅಂತ ಹೇಳಿ ಗಣೇಶ್ ಗಣೇಶನಿಗೆ ನಾವು ಬೇಡಿಕೆ ಇಟ್ಕೊಂಡು ಪೂಜೆನ ಸಲ್ಲಿಸ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಮನೆ ದೇವರು, ನಮ್ಮ ಮನೆ ದೇವರು ಸವದತ್ತಿ ಯಲ್ಲಮ್ಮ ಮತ್ತು ಬೈಲಾಂಜನೇಯ ಸ್ವಾಮಿ ಆಗಿರೋದ್ರಿಂದ ಆ ದೇವ್ರಿಗೂ ಕೂಡ ನಾನು ಬೇಡ್ಕೊಂಡೆ. ಯಾಕಂದರೆ ಇದೇ ಫಸ್ಟ್ ಟೈಮು ನಾನು ಪೂಜೆ ಮಾಡ್ತಿರೋದ್ರಿಂದ ಯಾವುದೇ ವಿಘ್ನಗಳು ಬರ್ದಂಗೆ ಎಲ್ಲ ಸರಾಗವಾಗಿ ನೋಡ್ಕೊಂಡು ಹೋಗಪ್ಪ ಅಂತ ಬೇಡ್ಕೊಂಡು ನಾನು ಪೂಜೆನ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ ಗೈಸ್.
ನಾನು photo ಮಾಡಿಸೋದಕ್ಕೆ ಒಂದು ತ್ರೀ ಟು ಫೋರ್ ಡೇಸ್ ಮುಂಚೆನೇ ನಾನು ಫೋಟೋನ ಆರ್ಡರ್ ಕೊಟ್ಟು ಬಂದಿದ್ದೆ. ಬಟ್ ಅವರು ಮಾಡಿಕೊಡೋದು ತುಂಬಾ ಲೇಟ್ ಆಗೋಯಿತು ಗೈಸ್. ನಾನು ಹೊನ್ನವ ಮಂತ್ರಾಲಯಕ್ಕೆ, ಮಿನಿ ಮಂತ್ರಾಲಯ ಅಂತಲೇ ಕಲಿ ಕರೀತಾರೆ, ಹೊನಗ್ನಟ್ಟಿಯಲ್ಲಿ ಬರುತ್ತೆ. ನಾನು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೆ. ಆಲ್ರೆಡಿ ಟೈಮ್ ಇಲ್ಲೇ seven thirty seven forty five ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಇನ್ನೂ ತೆಗ್ದಿರ್ತಾರೋ ಅಲ್ಲಿ ಇಲ್ವೋ ಅಂದ್ಬಿಟ್ಟು. ಸೊ ನಮ್ಮ ನೆಲಮಂಗ್ಲದಲ್ಲೇ ಈ ಒಂದು ರಾಯರ ಮಠ ಇತ್ತು, ಎಲ್ಲಿ ಮಾಡಿಸಿದ್ರು ಒಂದೇ ಅಲ್ವಾ ಅಂತ ಅಂದ್ಬಿಟ್ಟು ನಾವಿಲ್ಲಿಗೆ ಎತ್ ಎತ್ ಫೋಟೋನ ತೊಗೊಂಡೋದ್ವಿ. ಪೂಜೆ ಮಾಡ್ಕೊಂಡು ಕೊಟ್ಟರು, ಚೆನ್ನಾಗೇ ಮಾಡ್ಕೊಂಡು ಕೊಟ್ಟರು ಗೈಸ್. ಇದು ಬಂದು ನೆಲಮಂಗ್ಲದಲ್ಲೇ ಬರೋದು, ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠ. ಇದು ನೆಲಮಂಗ್ಲದಲ್ಲೇ ಬರೋದು. ಚ ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ಕೂಡ ಕೊಟ್ಟರು. ನಾವು ಪ್ರಸಾದನ ಕೂಡ ತಗೊಂಡು ನಾವು ಮನೆಗೆ ತೊಗೊಂಡು ಬಂದ್ವಿ, ಫೋಟೋನ ಎತ್ಕೊಂಡು ಬಂದ್ವಿ. ನಾವು ಪೂ photo ಮನೆ ಒಳಗಡೆ ತರೋದಕ್ಕೂ ಮುಂಚೆ ನಾನು ಫೋಟೋಗೆ ಆರತಿನ ಮಾಡಿಕೊಂಡು ನಾನು ದೇವ್ರನ್ನ ಬಲಗಾಲಿಟ್ಟು ಒಳಗಡೆ ಕರ್ಕೊಂಡಿದ್ದು. ಯಾಕಂದರೆ ಇದೇ ಫಸ್ಟ್ ಅಂದರೆ ಫಸ್ಟ್ ಟೈಮ್ ಗೈಸ್, ನಾನು ಯಾವತ್ತೂ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೇ ಇಲ್ಲ, ಮತ್ತು ಯಾವತ್ತೂ ಕೂಡ ನಾನು ಪೂಜೆನ ಮಾಡೇ ಇಲ್ಲ. ಯಾಕೆ ಪೂಜೆ ಮಾಡಬೇಕು ಅನ್ ಅನಿಸ್ತು ಅಂದರೆ ಗೊತ್ತಿಲ್ಲ, ತುಂಬಾ ಕನ್ಸಿಗೆ ಬರ್ತಿತ್ತು. ಬ ಮತ್ತು ನಾನು ಏನಾದರೂ ಮಾಡಬೇಕು ಅಂದ್ಕೊಂಡು ಅಂದ್ಕೊಂಡ್ರೆ ಕನ್ಸಿಗೆ ಬತ್ತಿದ್ರಿಂದ ರಾಘವೇಂದ್ರ ಸ್ವಾಮಿ ಗುರುಗಳನ್ನ ನೆನ್ಸ್ಕೊತಿದ್ದೆ. ನೆನ್ಸ್ಕೊಂಡಿದ ತಕ್ಷಣ ಯಾವುದೋ ಒಂದು ರೂಪದಲ್ಲಿ ಅದು ನನಗೆ ಆಯಿತು. ಒಂದು ಎರಡು ಕೆಲಸಗಳು ನಾನು ಏನೋ ಅಂದ್ಕೊಂಡಿದ್ದೆ ಹಂಗ್ ಹಂಗಂಗೆ ಆಯಿತು. ಸೊ ಹಂಗಾಗಿ ನಾನು ಯಾಕೆ ಪೂಜೆ ಮಾಡಬಾರ್ದು ಮಾಡಿಸ್ಬಾರ್ದು ಅಂತ ನನಗನ್ನಿಸ್ತು. ಇನ್ನು ಫೋಟೋನ ತಗೊಂಡು ಬಂದು ಮನೇಲೇ ಇಟ್ಟು ಫಸ್ಟು ನಾನು ಫೋಟೋನ ಎಲ್ಲ ಒರೆಸ್ಕೋತಾ ಇದ್ದೀನಿ. ಒರೆಸ್ಕೊಂಡು ರಾಘವೇಂದ್ರ ಗುರುಗಳಿಗೆ, ರಾಘವೇಂದ್ರ ಸ್ವಾಮಿ ಗುರುಗಳಿಗೆ ಅರಿಶಿನ ಕುಂಕುಮ ಇಡಬಾರ್ದಂತೆ. ಸೊ ಅದಕ್ಕೆ ನಾನು ಗಂಧನ ಇಟ್ಕೊಂಡೆ ದೇವರಿಗೆ. ಮತ್ತು ನಾನು ಯಾಕೆ ಅಂತ ದೇವ್ರ ಈ ದೇವ್ರನ್ನ ತೊಗೊಂಡು ಬಂದೆ ಅಂತ ಕೇಳಿದ್ರೆ ಹೇಳಿದ್ನಲ್ಲ ಗೈಸ್, ನನಗೆ ತುಂಬಾ ಕನ್ಸಿಗೆ ಬರ್ತಿತ್ತು ಮಂತ್ರಾಲಯಕ್ಕೆ ಹೋಗೋ ಥರ, ಆ ಥರ ಎಲ್ಲ ತುಂಬಾ ಬರ್ತಾಯಿತ್ತು. ಎಲ್ಲೋ ಕೂತ್ ಸುಮ್ಮ ಮನಿಕೊಂಡಿದ್ದಾಗೆಲ್ಲನೂ ಒಂದು ಸತಿ ಕನ್ಸಿಗೆ ತುಂಬ ಜನ ವೈಟ್ ಬಟ್ಟೆ ಹಾಕ್ಕೊಂಡು ಬಂದು ಕುತ್ಕೊಳೋ ಥರ ಕನಸು ಬಂದಿತ್ತು. ನೀವೆಲ್ಲ ಯಾರು ಅಂತ ಕೇಳಿದಾಗ ನಾವು ರಾಘವೇಂದ್ರ ಸ್ವಾಮಿ ಗುರುಗಳ ಭಕ್ತರು ಅನ್ನೋ ಥರ ನನಗೆ ಕನ್ಸಿಗೆ ಬಿದ್ದಿತ್ತು. ಇದು ನಿಜನೇ ಹೇಳ್ತಾ ಇದ್ದೀನಿ, ಸುಳ್ಳು ಗಿಳ್ಳು ಎಲ್ಲ ಹೇಳಿ ನನಗೆ ಯಾರಿಂದ ಏನಾಗಬೇಕಾಗ ಆಗಬೇಕು ಗೈಸ್. ಸೊ ನಾ ಇದು ನಿಜನೇ ನಾನು ಹೇಳ್ತಾ ಇರೋದು. ಸೊ ನಾನು ಯಾಕೆ ಪೂಜೆ ಮಾಡಬಾರ್ದು ಅಂತ ಅನ್ನಿಸ್ತು. ನಮ್ಮ ಹಸ್ಬೆಂಡು ಫ್ರ ಇದು ಥರ್ಸ್ಡೇ ನಾನ್ ವೆಜ್ ಏನೂ ತಿನ್ನಲ್ಲ ಅವರು.
ರಾಘವೇಂದ್ರ ಸ್ವಾಮಿ ಗುರು ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಅವರು ತಿನ್ನಲ್ಲ. ನಮ್ಮ ಪಾಪಗೆ ಫಸ್ಟು ಮುಡಿ ಕೊಟ್ಟಿದ್ದು ಅಲ್ಲೇ. ನಮ್ಮ ಹಸ್ಬೆಂಡ್ಗೆ ಈ ದೇವರು ತುಂಬಾ ಇಷ್ಟ. ಬಟ್ ನಾನೇನು ಮಾಮೂಲಿ ಎವ್ರಿಡೇ ಪೂಜೆ ಮಾಡ್ದಂಗೆ ಗುರುವಾರನೂ ಮಾಡ್ತಾಯಿದ್ದೆ. ಬಟ್ ಅದು ಸ್ಪೆಷಲಾಗಿ ರಾಘವೇಂದ್ರ ಸ್ವಾಮಿ ಗುರುಗಳಿಗೆ ಅಂತ ನಾನು ಯಾವತ್ತೂ ಮಾಡಿರಲಿಲ್ಲ. ಗೊತ್ತಿಲ್ಲ, ರಾಯರು ನನ್ನ ಜೀವನದಲ್ಲೂ ಎಂಟರ್ ಆಗಿದ್ದಾರೆ. ತುಂಬಾ ನಂಬ್ತಾ ಇದ್ದೀನಿ ಕೂಡ. ಹೇಳಿದ್ನಲ್ಲ ಗೈಸ್, ನಾನು ಅಂದ್ಕೊಂಡಿದ್ದೆಲ್ಲ ಆಗ್ತಾಯಿದೆ. ಸೊ ಹಂಗಾಗಿ ನಾನು ಕೂಡ ಈ ರಾಘವೇಂದ್ರ ಗುರುಗಳನ್ನ ಮನೆಗೆ ತಂದು ಪೂಜೆನ ಮಾಡ್ತಾಯಿದ್ದೀನಿ. ಗುರುಗಳಿಗೆ ತುಳಸಿ ಅಂದರೆ ತುಂಬ ಶ್ರೇಷ್ಠ ಅಂತೆ. ಸೊ ನಾನು ತುಳಸಿ ಹಾರನ ಹಾಕಿ ಪೂಜೆನ ಮಾಡ್ಕೊತಾ ಇದ್ದೀನಿ. ಹಣ್ಣು ಕಾಯಿ ಎಲ್ಲನೂ ಇಟ್ಕೊಂಡು ನಾನು ಗುರುಗಳಿಗೆ ಪೂಜೆ ಮಾಡಿಕೊಂಡೆ. ಮತ್ತು ಈ ಬುಕ್ಕನ್ನ ಬಂದು ಮಠದಲ್ಲೇ ಕೊಡ್ತಾಯಿದ್ರು. ಇದನ್ನೇನೋ ಫ್ರೀಯಾಗಿ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ರಂತೆ. ಇದನ್ನು ಬರೆದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅನ್ ಅಂತ ಹೇಳಿದ್ರು. ಸೊ ನಾನು ಕೂಡ ಈಸ್ಕೊಂಡು ಬಂದೆ. ಆಲ್ರೆಡಿ ನಾನು ಒಂದು ಪೇಜ್ ಬರೆದೆ ಕೂಡ. ಮ ಪೂಜೆ ಎಲ್ಲ ಮನೇಲಿ ಮಾಡಿಕೊಂಡೆ ಗೈಸ್. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟೇ ನನಗನ್ಸಿತ್ತು ಗೈಸ್, ಇನ್ನೇನಿಲ್ಲ. ನೆಕ್ಸ್ಟು ನಾನು ಹೊನ್ನವ ಮಂತ್ರಾಲಯದ ವಿಡಿಯೋ ಮಾಡಿ ಹಾಕ್ತೀನಿ. ಅಲ್ಲಿ ಏನಕ್ಕೆ ಸ್ಪೆಷಲ್ಲು ಅಂತ ತುಂಬ ಜನ ಆ್ಯಕ್ಟ್ರಸ್ಗಳು ಅಲ್ಲಿಗೆ ಬರ್ತಾರೆ. ಸೊ ನಾನು ಕೂಡ ಹೋಗ್ತಾ ಇದ್ದೀನಿ ಪ್ರತಿ ಗುರುವಾರ ಹೊನ್ನವ ಮಂತ್ರಾಲಯ ಹೊನಗ್ನಟ್ಟಿಗೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡ್ತಾರೆ ಏನು ಎಲ್ಲ ತಿಳಿಸ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಇದರಲ್ಲಿ ನನಗೆ ಎಷ್ಟು ಗೊತ್ತೋ ಅಷ್ಟು ಮಾತ್ರ ಹೇಳಿದ್ದೀನಿ. ಇದರಲ್ಲಿ ಏನಾದರೂ ನಂದೇನಾದರೂ ತಪ್ಪಾಗಿದ್ದರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. Thank you for watching guys.